ಮನೋವಿಹಾರಿಣಿ. ಬೆಂಗಳೂರಿನ ನಿಮ್ಹಾನ್ಸ್ ವತಿಯಿಂದ ಮಾನಸಿಕ ಆರೋಗ್ಯ ಮತ್ತು ನರವಿಜ್ಞಾನ ಕುರಿತ ಪ್ರಾಯೋಜಿತ ಶಿಕ್ಷಣ ಮಾಲಿಕೆ. ಸಹಯೋಗ ಡಾಕ್ಟರ್ ರಾಮಚಂದ್ರ ಎನ್ ಮೂರ್ತಿ ಮಾನಸಿಕ ಆರೋಗ್ಯ ಮತ್ತು ನರವಿಜ್ಞಾನ ಪ್ರತಿಷ್ಠಾನ ನಿಮ್ಹಾನ್ಸ್. ಕೇಳಿ ಮಾನಸಿಕ ಆರೋಗ್ಯ ಮತ್ತು ನರವಿಜ್ಞಾನ ಕುರಿತ ಮಾಲಿಕೆ ಮನೋವಿಹಾರಿಣಿ.
ನಮಸ್ಕಾರ ಶ್ರೋತೃಗಳೇ, ನಿಮಗೆಲ್ಲರಿಗೂ ಮನೋವಿಹಾರಿಣಿ ಶಿಕ್ಷಣ ಮಾಲಿಕೆಯ ಈ ಸಂಚಿಕೆಗೆ ಆತ್ಮೀಯ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ಹಲವರನ್ನು ಕಾಡುವ ಸಾಮಾನ್ಯವಾದ ಮಾನಸಿಕ ಸಮಸ್ಯೆ ಆಂಗ್ಸೈಟಿ ಡಿಸಾರ್ಡರ್ಸ್ ಅಥವಾ ಆತಂಕದ ಅಸ್ವಸ್ಥತೆಗಳ ಬಗ್ಗೆ ಚರ್ಚೆ ಮಾಡ್ತಿದ್ವಿ. ಈಗ ಅದನ್ನು ಮುಂದುವರಿಸೋಣ. ಹಿಂದಿನ ಸಂಚಿಕೆಯಲ್ಲಿ ತಜ್ಞರು ಹೇಳಿದ್ರು, ಆತಂಕ ಎಲ್ಲ ಮನುಷ್ಯರಿಗಿರುತ್ತೆ, ಅದು ಒಂದು ಮಟ್ಟಿಗೆ ಜೀವನಕ್ಕೆ, ನಮ್ಮ ಬೆಳವಣಿಗೆ, ಅಭಿವೃದ್ಧಿಗೆ ಅಗತ್ಯ ಕೂಡ. ಆದರೆ ಅದು ತಡೆಯಲಾಗದಷ್ಟು ಹೆಚ್ಚಾದಾಗ, ದಿನನಿತ್ಯದ ಕೆಲಸಗಳಲ್ಲಿ ಅಡಚಣೆ ಉಂಟು ಮಾಡಿದ್ರೆ ಅದು ಆತಂಕದ ಅಸ್ವಸ್ಥತೆ ಅಂತ ಪರಿಗಣಿಸಬೇಕು. ಇದರಲ್ಲಿ ಐದು ವಿಧಗಳಿವೆ. ಜನರಲೈಸ್ಡ್ ಆಂಗ್ಸೈಟಿ ಡಿಸಾರ್ಡರ್ ಅಂದ್ರೆ ಸಣ್ಣ ವಿಷಯಗಳಿಗೆ ಆತಂಕ ಪಡೋದು. ಇದರ ಲಕ್ಷಣ ಆರು ತಿಂಗಳಿಗಿಂತ ಜಾಸ್ತಿ ಇದ್ರೆ ಆವಾಗ ಅದನ್ನ ಅಸ್ವಸ್ಥತೆ ಅಂತ ಪರಿಗಣಿಸಬೇಕು. ಎರಡನೇದು ಪ್ಯಾನಿಕ್ ಡಿಸಾರ್ಡರ್ ಅಂದ್ರೆ ಹಠಾತ್ ಕಾಯಿಲೆ, ಯಾವುದೇ ಕಾರಣ ಇಲ್ಲದೆ ಅತೀವ ಗಾಬರಿ ಆಗೋದು. ಮೂರನೇದು ಸೋಷಿಯಲ್ ಆಂಗ್ಸೈಟಿ ಡಿಸಾರ್ಡರ್ ಅಥವಾ ಸೋಷಿಯಲ್ ಫೋಬಿಯಾ, ಹೆಚ್ಚು ಜನವಿದ್ರೆ ಗಾಬರಿ ಆಗೋದು, ಜನರಲ್ಲಿ ಬೆರೆಯೋದನ್ನು ತಪ್ಪಿಸೋದು ಇತ್ಯಾದಿ ಇದರ ಲಕ್ಷಣ. ಮುಂದಿಂದು ಅಗರೋಫೋಬಿಯಾ ಅಂದ್ರೆ ಈ ಲಿಫ್ಟ್ ನಂತಹ ಇಕ್ಕಟ್ಟಾದ ಜಾಗದಲ್ಲಿ ಹೋಗೋದಕ್ಕೆ ಹೆದರಿಕೆ, ಗಾಬರಿ ಇತ್ಯಾದಿ. ಈ ಸ್ಪೆಸಿಫಿಕ್ ಫೋಬಿಯಾಗಳ ಬಗ್ಗೆ ಕೂಡ ಹೇಳಿದ್ರು. ಅಂದ್ರೆ ಸಣ್ಣ ಪುಟ್ಟ ವಿಷಯಗಳು, ಅಂದ್ರೆ ನಾಯಿನ ಕಂಡ್ರೆ ಅಥವಾ ವಿಮಾನದೊಳಗೆ ಹೋಗಬೇಕು ಅಂತಂದ್ರೆ ಅಥವಾ ಸ್ಕ್ಯಾನಿಂಗ್ ಯಂತ್ರದೊಳಗೆ ಮಲ್ಕೋಬೇಕು ಅಂತಂದ್ರೆ ಹೆದರಿಕೆ. ಈ ಆತಂಕದ ಅಸ್ವಸ್ಥತೆಗಳು ಯಾವುದೇ ವಯಸ್ಸಿನಲ್ಲಿ ಬೇಕಾದ್ರೂ ಆಗ್ಬೋದು, ಆದರೆ ಹದಿನೈದರಿಂದ ಮೂವತ್ತು ವಯಸ್ಸಿನಲ್ಲಿ ಹೆಚ್ಚು. ಭಾರತದಲ್ಲಿ ಐದು ಪ್ರತಿಶತ ಜನರಲ್ಲಿ, ಪಾಶ್ಚಾತ್ಯ ದೇಶಗಳಲ್ಲಿ ಹನ್ನೆರಡು ಪ್ರತಿಶತ ಜನರಲ್ಲಿ ಈ ಅಸ್ವಸ್ಥತೆ ಇದೆ ಅಂತ ಹೇಳಿದ್ರು. ಗಂಡಸರಿಗೆ ಹೋಲಿಸಿದ್ರೆ ಈ ಅಸ್ವಸ್ಥತೆ ಮಹಿಳೆಯರಲ್ಲಿ ಜಾಸ್ತಿ, ಗ್ರಾಮೀಣ ಪ್ರದೇಶಗಳಿಗೆ ಹೋಲಿಸಿದ್ರೆ ನಗರ ಪ್ರದೇಶಗಳಲ್ಲಿ ಹೆಚ್ಚು. ಆತಂಕದ ನಿಜವಾದ ಕಾರಣ ನಿಖರವಾಗಿ ಹೇಳಕ್ ಸಾಧ್ಯವಿಲ್ಲದೆ ಇದ್ರೂ ಒಂದು ಹೇಳ್ಬೋದು, ಇದು ಸಾಧಾರಣವಾಗಿ ಅನುವಂಶಿಕವಾಗಿ ಬರಲ್ಲ. ಕೆಲವೊಮ್ಮೆ ಮೆದುಳಿನಲ್ಲಿ ನರವಾಹಕಗಳ ಏರುಪೇರಾದರೆ, ಸಮಾಜದಲ್ಲಿ ವ್ಯತಿರಿಕ್ತವಾದ ಪರಿಸ್ಥಿತಿ ಇದ್ರೆ ಆಗ್ಬಹುದು. ಮದ್ಯವ್ಯಸನ ಮತ್ತು ದೈಹಿಕ ಕಾಯಿಲೆಗಳು, ಹಾಗೇನೆ ಸ್ಟ್ರೆಸ್ ಅಥವಾ ಒತ್ತಡಕ್ಕೂ ಆತಂಕದ ಅಸ್ವಸ್ಥತೆಗೂ ಸ್ವಲ್ಪ ಮಟ್ಟಿಗೆ ನಂಟಿದೆ. ಈ ಸಂಚಿಕೆಯಲ್ಲಿ ಆತಂಕದ ಅಸ್ವಸ್ಥತೆಯ ಡಯಾಗ್ನೋಸಿಸ್ ಅಥವಾ ರೋಗ ನಿರ್ಣಯ ಮತ್ತು ಚಿಕಿತ್ಸೆಯ ಬಗ್ಗೆ ತಜ್ಞರ ಹತ್ರ ಹೆಚ್ಚಿನ ಮಾಹಿತಿ ಸಂಗ್ರಹಿಸೋಣ. ಮನೋವೈದ್ಯಕೀಯ ಶಾಸ್ತ್ರದ ಕ್ಷೇತ್ರದಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ವೈದ್ಯಕೀಯ ಸೇವೆ ಮತ್ತು ಸಂಶೋಧನೆ ಮಾಡ್ತಾ ಇರುವಂತಹ ನಿಮ್ಹಾನ್ಸ್ನ ಸೈಕ್ಯಾಟ್ರಿ ವಿಭಾಗದಲ್ಲಿ ಹೆಚ್ಚುವರಿ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ಎನ್ ಮಂಜುನಾಥ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನು ಸ್ವಾಗತಿಸೋಣ. ನಮಸ್ಕಾರ ಡಾಕ್ಟರ್ ಮಂಜುನಾಥ ಅವರೇ.
ನಮಸ್ತೆ ಸರ್.
ನಿಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಡಾಕ್ಟರ್ ಮಂಜುನಾಥ ಅವರೇ, ಒಬ್ಬ ವ್ಯಕ್ತಿಗೆ ಆತಂಕದ ಅಸ್ವಸ್ಥತೆ ಇದ್ರೆ ಅವರು ಯಾರನ್ನು ಸಂಪರ್ಕಿಸಬೇಕು? ಅಂದ್ರೆ ಜನರಲ್ ಫಿಸಿಷಿಯನ್, ಸಾಮಾನ್ಯ ವೈದ್ಯರೇ, ಮನೋವೈದ್ಯರು ಸೈಕ್ಯಾಟ್ರಿಸ್ಟ್ ಅಥವಾ ಮನಃಶಾಸ್ತ್ರಜ್ಞರು ಸೈಕಾಲಜಿಸ್ಟ್?
ಆಂಗ್ಸೈಟಿ ಡಿಸಾರ್ಡರ್ ಇದೆಯೋ ಇಲ್ಲ ಅಂತ ಹೇಳ್ಬಿಟ್ಟು ನಿಮ್ಮ ಲೆವೆಲ್ನಲ್ಲೇ ಫಸ್ಟ್ ತೀರ್ಮಾನ ತಗೊಳ್ಳಿ.
ಡಿಸಾರ್ಡರ್ ಅಂತ ಹೇಳಿದ್ರೆ ತುಂಬಾ ದಿನದಿಂದ ಪುನಃ ಪುನಃ ನನ್ನ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲ ಅಂತ ಪ್ರಶ್ನೆ ಬಂದಿದೆ ಅಂತ ಹೇಳಿದ್ರೆ ನೀವು ಜನರಲ್ ಫಿಸಿಷಿಯನ್ ಹತ್ರನೂ ಹೋಗ್ಬೋದು, ಸೈಕ್ಯಾಟ್ರಿಸ್ಟ್ ಹತ್ರನೂ ಬರ್ಬೋದು. ಮೋಸ್ಟ್ ಆಫ್ the time ಅವ್ರಿಗೆ ಮೆಡಿಸಿನ್ ಮೇಲೆ ಟ್ರೀಟ್ಮೆಂಟ್ ಶುರು ಆಗುತ್ತೆ.
ಹ್ಮ್
ಒಂದು ಹಂತದಲ್ಲಿ ಕಡಿಮೆ ಆದ್ಮೇಲೆ ನಾನ್ ಮೆಡಿಕೇಶನ್ ಟ್ರೀಟ್ಮೆಂಟ್ ಅಂದ್ರೆ ಕೌನ್ಸಿಲಿಂಗ್, ಸೈಕೋಥೆರಪಿ ಆ ಥರ ಶುರು ಮಾಡ್ಬೋದು. ಸೊ ಬೆಸ್ಟ್ ಥಿಂಗ್ ಏನಂದ್ರೆ ಈ ತರ ಕಾಯಿಲೆ ಇದೆ ಅಂತ ಅನ್ಸಿದ ತಕ್ಷಣ ನೀವು ಹತ್ರದಲ್ಲಿರೋ ಫಿಸಿಷಿಯನ್ ಹತ್ರ ಹೋಗಿ. ಬಹಳ ಇತ್ತೀಚೆಗೆ ತುಂಬಾ ಫಿಸಿಷಿಯನ್ಗಳು ಕರ್ನಾಟಕದಲ್ಲಿ ಡೆಫಿನೆಟ್ ಆಗಿ they will treat the anxiety disorder with a proper medication. ನಾವು ಸೈಕ್ಯಾಟ್ರಿಸ್ಟ್ ಏನು ಕೊಡ್ತೀವಿ ಅದೇ ಟ್ರೀಟ್ಮೆಂಟ್ ಅವರು ಕೊಡ್ತಾರೆ. ಆ ಥರ ಟ್ರೈನಿಂಗ್ ಆಗಿದೆ ಅವ್ರಿಗೆ ಸುಮಾರು ಜನ ಡಾಕ್ಟರ್ಗಳಿಗೆ. ಹಾಗೆ ಅವ್ರ ಹತ್ರನೇ ತಗೊಳ್ಳಿ. ಆ ಕೊಟ್ಟಿರೋ ಟ್ರೀಟ್ಮೆಂಟ್ನಲ್ಲಿ ಒಂದು ತಿಂಗಳು ಒಳಗಡೆ ನಿಮಗೆ ಸುಮಾರು ಉಪಯೋಗ ಆಗಿಲ್ಲ ಅನ್ನೋ ಪರಿಸ್ಥಿತಿನಲ್ಲಿ ಬೇಕಾದ್ರೆ ಸೈಕ್ಯಾಟ್ರಿಸ್ಟ್ ಹತ್ರ ಡೈರೆಕ್ಟ್ ಆಗಿ ಬನ್ನಿ.
ಅಂದ್ರೆ ಈ ಆತಂಕದ ಅಸ್ವಸ್ಥತೆನ ನೀವು ಡಯಾಗ್ನೋಸಿಸ್, ರೋಗ ನಿರ್ಣಯ ಹೇಗೆ ಮಾಡ್ತೀರಾ?
ಸರ್, ಇದು ಆಂಗ್ಸೈಟಿ ಡಿಸಾರ್ಡರ್ ಅಂದ್ರೆ ಇದು ಮನಸ್ಸಿಗೆ ಸಂಬಂಧಪಟ್ಟಿರೋ ಕಾಯಿಲೆ. ಮನಸ್ಸಿನಲ್ಲಿ ಈ ಕಾಯಿಲೆ ಇದೆಯೋ ಇಲ್ಲೋ ಅಂತ ಹೇಳ್ಬಿಟ್ಟು ಯಾವುದೇ ಬ್ಲಡ್ ಟೆಸ್ಟ್ ಆಗಲಿ, ಇಮೇಜಿಂಗ್ ಟೆಸ್ಟ್ ಆಗಲಿ, M R I, C T scan ಇಂದ ಡಯಾಗ್ನೋಸ್ ಮಾಡಲ್ಲ ನಾವು.
ಹಾ ಹ್ಮ್ ಹ್ಮ್
ಆದ್ರೆ ಲ್ಯಾಬ್ರೋಟರಿ ಟೆಸ್ಟು ಮಾಡಿಸ್ತೀವಿ, ಇಮೇ ಬ್ರೈನ್ ಸ್ಕ್ಯಾನು ಮಾಡಿಸ್ತೀವಿ ಫಾರ್ ಬೇರೆ ಪರ್ಪಸ್. ಅಂದ್ರೆ ಕೆಲವು ಟೈಮ್ ಆಂಗ್ಸೈಟಿ ಡಿಸಾರ್ಡರ್ ತರ ಲಕ್ಷಣಗಳು ಬೇರೆ ಕಾಯಿಲೆಗಳಿಂದ ಬಂದಿರುತ್ತೆ.
ಹಾ ಹಾ
ಈ ಥೈರಾಯ್ಡ್ ಕಾಯಿಲೆಯಿಂದ ಬರ್ಬೋದು, ಕಿಡ್ನಿ ಪ್ರಾಬ್ಲಮ್ ಇಂದ ಈ ಆಂಗ್ಸೈಟಿ ಸಿಂಪ್ಟಮ್ಸ್ ಬರ್ಬೋದು. ಆ ತರ ಪರಿಸ್ಥಿತಿನಲ್ಲಿ ನಾವು ಕ್ಲಿನಿಕಲಿ ನೋಡುವಾಗ ಸರ್ ಅನುಮಾನ ಬಂದ್ರೆ ಅದು ತಕ್ಕಂತೆ ಬ್ಲಡ್ ಟೆಸ್ಟ್ ಮಾಡ್ತೀವಿ, ಅದ್ರ ತಕ್ಕಂತೆ ಸ್ಕ್ಯಾನ್ ಮಾಡ್ತೀವಿ. ಅದನ್ನ ರೂಲ್ ಔಟ್ ಮಾಡಿದಿರ, ಅದನ್ನ ಆ ಕಾಯಿಲೆ ಇಲ್ಲ ಅಂತ ಗೊತ್ತಾದ ತಕ್ಷಣ ಬರೀ ಮಾನಸಿಕ ಸಂಬಂಧಪಟ್ಟಿದೆ ಅಂತ ಹೇಳಿದ್ರೆ ನಾವು ನಿಮ್ ಜೊತೆ ಪ್ರಶ್ನೆಗಳು ಎಲ್ಲ ಕೇಳಿ ಇಂಟರ್ವ್ಯೂ ಮಾಡ್ತೀವಿ. ಆಮೇಲೆ ಕ್ಲಿನಿಕಲ್ ಎಕ್ಸಾಮಿನೇಷನ್ ಅಲ್ಲಿ ಕೆಲವು ಪ್ರ- ತುಂಬಾ ಸ್ಪೆಸಿಫಿಕ್ ಆಗಿ ಸಾಫ್ಟ್ ಇಂಟರ್ವ್ಯೂ ಸ್ಕಿಲ್ಸ್ ನ ಯೂಸ್ ಮಾಡಿ ನಿಮಗೆ ಡಯಾಗ್ನೋ ಕ್ಲಿನಿಕಲಿ ಎಕ್ಸಾಮಿನೇಷನ್ ಮಾಡ್ತೀವಿ. ಅದು ಬೇಸಿಸ್ ಮೇಲೆ ಆಂಗ್ಸೈಟಿ ಡಿಸಾರ್ಡರ್ ಅಂತ ಹೇಳ್ಬಿಟ್ಟು ಡಯಾಗ್ನೋಸ್ ಮಾಡ್ತೀವಿ.
ಈ ಆತಂಕದ ಅಸ್ವಸ್ಥತೆಗೆ ಮುಖ್ಯ ಚಿಕಿತ್ಸೆಗಳು ಯಾವ್ಯಾವಿದೆ?
ಮೇನ್ ಮುಖ್ಯ ಚಿಕಿತ್ಸೆಗಳಲ್ಲಿ ಒಂದು ಮಾತ್ರೆ.
ಹಾ ಹಾ ಔಷಧಿ.
ಮಾತ್ರೆಗಳು ಇರುತ್ತೆ. ಮಾತ್ರೆಗಳು ಬಹಳ ಸರಿ ಜನಗಳಿಗೆ ಅಭಿಪ್ರಾಯ ಏನು ಅಂದ್ರೆ ಇದು ಅಡಿಕ್ಟ್ ಆಗ್ಬಿಡ್ತೀವಿ ಅಂತ.
ಹ್ಮ್ ಹ್ಮ್ ಹ್ಮ್
ಡೆಫಿನೆಟ್ಲಿ ಈ ಆಂಗ್ಸೈಟಿ ಡಿಸಾರ್ಡರ್ ಕೊಡೋ ಮಾತ್ರೆಯಿಂದ ಅಡಿಕ್ಷನ್ ಇಲ್ಲ. ಆದ್ರೂ ಏನು ಅಂದ್ರೆ ಇದರಲ್ಲಿ ಎರಡು ತರ ಕಾಮನ್ ಆಗಿ ಮಾತ್ರೆ ಕೊಡ್ತೀವಿ. ಒಂದು ಆಂಟಿ ಡಿಪ್ರೆಸೆಂಟ್ ಅಂತ ಹೇಳೋ ಗ್ರೂಪ್ ಮೆಡಿಕೇಶನ್ ಕೊಡ್ತೀವಿ. ಆಂಟಿ ಡಿಪ್ರೆಸೆಂಟ್ ಅಂತ ತಕ್ಷಣ ಆಂಟಿ ಆಂಗ್ಸೈಟಿ ಕೊಡಲ್ಲ ಅಂತ ಅನ್ಕೋಬೇಡಿ. ಅದು ಸೇಮ್ ಮೆಡಿಸಿನ್ ಆಂಟಿ ಆಂಗ್ಸೈಟಿ ಪ್ರಾಪರ್ಟಿ ಇರೋದ್ರಿಂದ ಅದಕ್ಕೆ ಉಪಯೋಗಿಸ್ತೀವಿ. ಅದರಲ್ಲಿ ಡೆಫಿನೆಟ್ಲಿ ಅಡಿಕ್ಷನ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸರಿನಾ? ಇನ್ನೊಂದು ಆಂಟಿ ಆಂಗ್ಸೈಟಿ ಮೆಡಿಕೇಶನ್ ಅಂತ ಕೊಡ್ತೀವಿ. ಅದು ಬೆನ್ಸೋಡೈಸ್ಪಿನ್ ಅನ್ನೋ ಗ್ರೂಪ್. ಅದು ಕಾಮನ್ ಆಗಿ ಸೆಡೇಟಿವ್ ಅಂತಾನು ಹೇಳ್ಬೋದು. ಬಟ್ ಅದು ಹಂಗಂತೇಳಿ ಸೆಡೇಷನ್ ಪರ್ಪಸ್ಸಿಗೆ ಕೊಡೋದಿಲ್ಲ ನಾವು. ಇಮಿಡಿಯೇಟ್ ಆಗಿ ಆಂಗ್ಸೈಟಿನ ಕಡಿಮೆ ಮಾಡೋಕ್ಕೋಸ್ಕರ ಕೊಡ್ತೀವಿ. ಆ ಮಾತ್ರೆನ ನಾವು ಬಹಳ ಅಂದ್ರೆ ಒಂದು ವಾರ ಅಥವಾ ಎರಡು ವಾರದಲ್ಲಿ ಆ ಮಾತ್ರೆ ನಿಲ್ಲಿಸ್ತೀವಿ. ಮೇನ್ ಮಾತ್ರೆ ನಮ್ದು ಆಂಟಿ ಡಿಪ್ರೆಸೆಂಟ್ಸ್. ಆಂಟಿ ಡಿಪ್ರೆಸೆಂಟ್ ಮಾತ್ರೆಗಳದ್ದು ಒಂದು ಡಿಸ್ಅಡ್ವಾಂಟೇಜ್ ಏನಂದ್ರೆ ಫಸ್ಟ್ ಇವತ್ತು ಕೊಟ್ಟಿದ ತಕ್ಷಣ ಕೆಲಸ ಮಾಡಲ್ಲ.
ಎರಡು ಮೂರು ವಾರ ಬೇಕಾ ಕೆಲಸ ಮಾಡೋಕ್ಕೆ. ಬಟ್ ಎರಡು ಮೂರು ವಾರದಲ್ಲಿ ಆಂಗ್ಸೈಟಿನ ಏನಾದರೂ ಮಾಡಿ ಕಡಿಮೆ ಮಾಡಬೇಕಲ್ಲ, ಅದಕ್ಕೆ ಏನ್ ಮಾಡ್ತೀವಿ ಅಂದ್ರೆ ನಾವು ಬೆಂಜೋಡೈಸ್ಪಿನ್ ಗ್ರೂಪ್ನ ತಗೊಂಡು ಕವರ್ ಮಾಡ್ತೀವಿ ಇನಿಷಿಯಲ್ ಟೂ ವೀಕ್ಸ್.
ಅಂದ್ರೆ ಅಂದ್ರೆ ಸೆಡೇಟಿವ್, ನಿದ್ರೆ ಬರುವಂತಹದ್ದು.
ನಿದ್ರೆ ಅದ್ರ ಆಕ್ಚುಲಿ ನಿದ್ರೆ ಬರೋಷ್ಟು ಡೋಸಲ್ಲಿ ಕೊಡಲ್ಲ, ಕಡಿಮೆ ಡೋಸೇಜ್ನಲ್ಲಿ just to feel relax, not to make you sleep.
Relaxed, Sleep.
So ಅದನ್ನ ಹೈಯರ್ ಡೋಸಲ್ಲಿ ಕೊಟ್ಟರೆ ನಿದ್ದೆ ಬರುತ್ತೆ, ಬಟ್ ನಾವು ನಿದ್ದೆಗೆ ಹೋಗುವಂತ ಡೋಸಲ್ಲಿ ಕೊಡೋದಿಲ್ಲ, just to feel relax. So ಈ ಪರ್ಪಸ್ ಅಲ್ಲಿ ಕೊಡ್ತೀವಿ. ಎರಡು ಮೂರು ವಾರ ಆದ್ಮೇಲೆ ಈ ಮಾತ್ರೆ ನಿಲ್ಲಿಸ್ತೀವಿ. ಮೇನ್ ಮಾತ್ರೆ anti depressants will start acting after two to three weeks. So ಇದು ಇದು ಟ್ರೀಟ್ಮೆಂಟ್ ಯಾವ ತರ ಬಿಗಿನಿಂಗ್ ಆಯ್ತು ಅಂತೇಳಿ. ನೆಕ್ಸ್ಟ್ ಬರುತ್ತೆ ಎಷ್ಟು ದಿನ ತಗೋಬೇಕು ಮಾತ್ರೆ ಅಂತ. ನಾನು ಹೇಳಿದೆ ಬೆಂಜೋಡೈಸ್ಪಿನ್ ಗ್ರೂಪ್ನ ಎರಡು ವಾರದಲ್ಲಿ ನಿಲ್ಲಿಸ್ಬಿಡ್ತೀವಿ. ಮೇನ್ ಮಾತ್ರೆ ಆಂಟಿ ಡಿಪ್ರೆಸೆಂಟ್ ಗ್ರೂಪ್ ಮೆಡಿಕೇಶನ್ನ at least one year continue ಮಾಡ್ತೀವಿ. ಇದು ಲೈಫ್ ಲಾಂಗ್ ಬೇಕಿರೋ ಮಾತ್ರೆಗಳಿಲ್ಲ. ಇದು ಒಂದು ಇದು ಅಂದ್ರೆ ಟಿ ಬಿಗೆ ಆರು ತಿಂಗಳು ಕೊಡ್ತೀವಿ ಮಾತ್ರೆ. ಕೆಲವು time brain T T B ಇದೆ ಅಂದ್ರೆ ಟ್ಯೂಬರ್ಕ್ಯುಲೋಸಿಸ್ಗೆ ಒನ್ ಇಯರ್ ಮಾತ್ರೆ ಕೊಡ್ತೀವಿ. ಅದೇ ತರ ಇದು ಒನ್ ಇಯರ್ ಮಾತ್ರೆ ತಗೋಬೇಕಾಗತ್ತೆ. ಆಮೇಲೆ ಮೋಸ್ಟ್ ಆಫ್ the patient ನಿಲ್ಲಿಸ್ಬಿಡ್ತೀವಿ. By that time they recover completely. ಇದು ಟ್ರೀಟ್ಮೆಂಟ್ ಮೈನ್ ಸರ್.
ಬಹಳ ಉಪಯುಕ್ತ ಮಾಹಿತಿ. ಈಗ ಒಂದು ಸಣ್ಣ ವಿರಾಮ ತಗೊಳ್ಳೋಣ. ನಂತರ ಆತಂಕದ ಅಸ್ವಸ್ಥತೆಗಳ ರೋಗ ನಿರ್ಣಯ ಮತ್ತು ಚಿಕಿತ್ಸೆಯ ಬಗ್ಗೆ ಚರ್ಚೆಯನ್ನು ಮುಂದುವರಿಸೋಣ.
ಬೆಂಗಳೂರಿನ ನಿಮ್ಹಾನ್ಸ್ ಮಾನಸಿಕ ಆರೋಗ್ಯ ಮತ್ತು ನರವಿಜ್ಞಾನ ಕ್ಷೇತ್ರದಲ್ಲಿ ಹೆಸರುವಾಸಿ. ಶ್ರೇಷ್ಠ ಮಟ್ಟದ ಔಷಧೋಪಚಾರ, ಸಂಶೋಧನೆ ಮತ್ತು ತರಬೇತಿ ಇವೇ ನಿಮ್ಹಾನ್ಸ್ನ ಪ್ರಮುಖ ಧ್ಯೇಯಗಳು. ದೇಶದ ವಿವಿಧ ಭಾಗಗಳಿಂದ ಬರುವ ಲಕ್ಷಾಂತರ ಜನರಿಗೆ ಚಿಕಿತ್ಸೆ ನೀಡುವ ನಿಮ್ಹಾನ್ಸ್ಗೆ ರಾಷ್ಟ್ರೀಯ ಪ್ರಾಮುಖ್ಯತಾ ಸಂಸ್ಥೆ ಎಂಬ ಗೌರವ. ಚಿಕಿತ್ಸೆ ಮತ್ತು ವೈದ್ಯಕೀಯ ಸೇವೆಗಳ ಜೊತೆಯಲ್ಲಿ ನರರೋಗ ಮತ್ತು ಮನೋವೈದ್ಯಕೀಯ ಪುನರ್ವಸತಿ ಸೇವೆಗಳು, ಸಮುದಾಯ ಮಟ್ಟದ ಆರೋಗ್ಯ ಕಾರ್ಯಕ್ರಮಗಳನ್ನು ನಡೆಸುವುದು ಹಾಗೂ ಜನಜಾಗೃತಿ ಮೂಡಿಸುವ ಕೆಲಸಗಳಲ್ಲಿ ಸಕ್ರಿಯವಾಗಿದೆ ನಿಮ್ಹಾನ್ಸ್. ಈ ನಿಟ್ಟಿನಲ್ಲಿ ಆಕಾಶವಾಣಿಯ ಶ್ರೋತೃಗಳಿಗೆ ನರಮಂಡಲ ಮತ್ತು ಮಾನಸಿಕ ಆರೋಗ್ಯದ ಬಗ್ಗೆ ಉಪಯುಕ್ತ ಮಾಹಿತಿ ನೀಡುವುದೇ ಡಾಕ್ಟರ್ ರಾಮಚಂದ್ರ ಎನ್ ಮೂರ್ತಿ ಮಾನಸಿಕ ಆರೋಗ್ಯ ಮತ್ತು ನರವಿಜ್ಞಾನ ಪ್ರತಿಷ್ಠಾನ ನಿಮ್ಹಾನ್ಸ್ನ ಸಹಯೋಗದೊಂದಿಗೆ ಮೂಡಿಬರುತ್ತಿರುವ ಈ ಮನೋವಿಹಾರಿಣಿ ಶಿಕ್ಷಣ ಮಾಲಿಕೆಯ ಮೂಲ ಉದ್ದೇಶ.
ವಿರಾಮದ ನಂತರ ಮನೋವಿಹಾರಿಣಿಯ ಈ ಸಂಚಿಕೆಗೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ವಿರಾಮಕ್ಕೆ ಮುಂಚೆ ಆತಂಕದ ಅಸ್ವಸ್ಥತೆಗಳ ಡಯಾಗ್ನೋಸಿಸ್, ರೋಗ ನಿರ್ಣಯ ಮತ್ತು ಚಿಕಿತ್ಸೆಯ ಬಗ್ಗೆ ನಿಮ್ಹಾನ್ಸ್ನ ತಜ್ಞರಾದ ಡಾಕ್ಟರ್ MANJUNATHA ಅವರ ಹತ್ರ ಮಾತಾಡ್ತಾ ಇದ್ವಿ. ಈಗ ಈ ಚರ್ಚೆಯನ್ನು ಮುಂದುವರಿಸೋಣ. ಡಾಕ್ಟ್ರೇ, ನೀವು ಮಾತ್ರೆಗಳ ಬಗ್ಗೆ ಹೇಳ್ತಾ ಈ ಆಂಟಿ ಡಿಪ್ರೆಸೆಂಟ್ಸ್ ಕೊಡ್ತೀವಿ ಅಂತ ಹೇಳಿದ್ರಿ, ಆದ್ರೆ ಆಂಗ್ಸೈಟಿ ಕಡಿಮೆ ಮಾಡುವಂತ ಮಾತ್ರೆಗಳು ಕೊಡ್ಬೇಕಲ್ವಾ, ಹೇಗೆ ಇದು?
ಆಕ್ಚುಲಿ ಇದು ಮಿಸ್ನೋಮರ್ ಅಂತ ಹೇಳ್ತೀವಿ, ಅಂದ್ರೆ ಅಪಾರ್ಥ ಕಲ್ಪಿಸುವ ಪದ. ಬಟ್ ಅದೇ ಸೇಮ್ ಆಂಟಿ ಡಿಪ್ರೆಸೆಂಟ್ ಡಿಪ್ರೆಷನ್ಗೂ ಕೊಡ್ತೀವಿ, ಬಟ್ ಸೇಮ್ ಮೆಡಿಸಿನ್ ಆಂಟಿ ಆಂಗ್ಸೈಟಿಗೂ ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಸೊ ಹಾಗಾಗಿ ಇದು ಅದೇ ಅದು ಕಾಮನ್ ಆಗಿ ನಾವು ಆಂಟಿ ಡಿಪ್ರೆಸೆಂಟ್ ಅಂತ ಓದಿರ್ತೀವಿ, ಅದಕ್ಕೆ ಅದನ್ನೇ ಯೂಸ್ ಮಾಡ್ತಿರ್ತೀವಿ.
If you want to call that as anti anxiety also you can call.
ಹ್ಮ್. ಅಂದ್ರೆ ಈ ಆಂಟಿ ಡಿಪ್ರೆಸೆಂಟ್ಸ್ಗಳಲ್ಲಿ ವಿಧ ವಿಧವಾದ ಮಾತ್ರೆಗಳಿದೆಯಾ? ಇದ್ರೆ ನೀವು ಯಾವುದನ್ನ ಹೇಗೆ ಚೂಸ್ ಮಾಡಬೇಕು ಅಂತ ಹೆಂಗ್ ನಿರ್ಧಾರ
ಸರ್, ಇದು ಆಂಟಿ ಡಿಪ್ರೆಸೆಂಟ್ ಅಲ್ಲಿ ಎರಡು ದೊಡ್ಡ ಗ್ರೂಪ್ ಇದೆ. ಒಂದು ಎಸ್ ಎಸ್ ಆರ್ ಐ ಅಂತ ಒಂದು ಹೇಳ್ತೀವಿ, ಇನ್ನೊಂದು ಟ್ರೈಸೈಕ್ಲಿಕ್ ಆಂಟಿ ಡಿಪ್ರೆಸೆಂಟ್ ಅಂತ ಹೇಳ್ತೀವಿ. ಈಗ ಎಸ್ ಎಸ್ ಆರ್ ಐ ನಲ್ಲಿ ಆರು ತರ ಮೆಡಿಸಿನ್ಸ್ ಇದೆ. ಆರು ತರ ಮೆಡಿಸಿನ್ ಅಲ್ಲಿ ಆರು ತರನು ತುಮ್ ಎಲ್ಲ ಈಕ್ವಲ್ ಆಗಿ ಕೆಲಸ ಮಾಡುತ್ತೆ. ಬಟ್ ಅದರಲ್ಲಿ ಯಾವ ತರ ಚೂಸ್ ಮಾಡ್ತೀವಿ ಅಂದ್ರೆ depend upon side effect profiles,
ಅಡ್ಡ ಪರಿಣಾಮ ಹೇಗಿರುತ್ತೆ ನೋಡ್ಕೊಂಡು
ನೋಡ್ಕೊಂಡು. ಫಾರ್ ಎಕ್ಸಾಂಪಲ್, ಫ್ಲೂಆಕ್ಸಿಟಿನ್ ಅಂತ ಒಂದು ಮಾತ್ರೆ ಇದೆ, ಅದನ್ನ ನೈಟ್ ಕೊಡಕ್ಕಾಗಲ್ಲ, ಅದು ಬೆಳಗ್ಗೆ ಮಾತ್ರ ಕೊಡ್ತೀವಿ. ಕೆಲವರಿಗೆ ಆ ಮೆಡಿಸಿನ್ ಏನ್ ಮಾಡುತ್ತೆ, ನಿದ್ದೆ ಡಿಸ್ಟರ್ಬ್ ಮಾಡುತ್ತೆ. ಸೊ ಈಗ ಯಾವ್ದಾರ ಪೇಷಂಟ್ ನಿದ್ದೆ ತುಂಬಾ ಡಿಸ್ಟರ್ಬ್ ಮಾಡ್ತಿದೆ ಅಂತ ಹೇಳ್ತಾ ಇದ್ದಾನೆ, ಅದು ಮೇನ್ ಪ್ರಾಬ್ಲಮ್ ಅಂದ್ರೆ ಈ ಮಾತ್ರೆನ ನಾವು ಚೂಸ್ ಮಾಡಲ್ಲ. ಇನ್ನೊಂದು ಎಸಿಟಲೋಪ್ರಾಮ್ ಅಂತ ಇದೆ, ಅದು ನಿದ್ದೆ ಡಿಸ್ಟರ್ಬೆನ್ಸ್ ಮಾಡಲ್ಲ, ಅದನ್ನ ಚೂಸ್ ಮಾಡ್ತೀವಿ. ಸೊ ಅದರ್ವೈಸ್ ಎಫೆಕ್ಟಿವ್ನೆಸ್ ಅಲ್ಲಿ ಸೇಮ್, ಸೈಡ್ ಎಫೆಕ್ಟ್ ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್. ಪೇಷಂಟ್ಗೆ ಅನುಕೂಲಕ್ಕೆ ತಕ್ಕಂತೆ ಅವರಿಗೆ ಚೂಸ್ ಮಾಡಬೇಕಾಗತ್ತೆ.
ಈ ಮಾತ್ರೆಗಳನ್ನ ಎಷ್ಟು ಕಾಲ ತಗೋಬೇಕಾಗತ್ತೆ ಅವರು?
ಸರ್, ಇದು ನಾನು ಹೇಳಿದೆ ನಿಮಗೆ, ಆಂಟಿ ಡಿಪ್ರೆಸೆಂಟ್ ಅನ್ನೋ ಗ್ರೂಪ್ ಮೆಡಿಕೇಶನ್ ಎರಡು ಮೂರು ವಾರದಲ್ಲಿ ಕೆಲಸ ಮಾಡಕ್ ಶುರು ಮಾಡುತ್ತೆ. ಎರಡು ಮೂರು ವಾರದಲ್ಲಿ ಸುಮಾರು ಇಂಪ್ರೂವ್ಮೆಂಟ್ ಆಗ್ತಿದೆ ಅಂದ್ರೆ ಆ ಕೆಲಸ ಮಾಡ್ತಿದೆ ಆ ಮಾತ್ರೆ ಅಂತ ಅರ್ಥ. ಅವಾಗ ನಾವೇನ್ ಮಾಡ್ತೀವಿ, ಅದನ್ನ ಅಟ್ಲೀಸ್ಟ್ ಒನ್ ಇಯರ್ ಆದ್ರೂ ತಗೋಬೇಕು ಅಂತ ಹೇಳ್ಬಿಟ್ಟು ಅಡ್ವೈಸ್ ಮಾಡ್ತೀವಿ. ಅದಾಗಾದ್ರೆ ಒನ್ ಇಯರ್ ಆದ್ಮೇಲೆ ಬನ್ನಿ ಅಂತ ಅಲ್ಲ, ಎರಡು ಮೂರು ತಿಂಗಳಿಗೆ ಒಂದೊಂದ್ಸರಿ ಬಂದು ಚೆಕಪ್ ಮಾಡಿಸ್ಕೊಂಡು ಹೋಗ್ಬೇಕಾಗತ್ತೆ. ಕೆಲವು ಟೈಮ್ ನಾವು ಡೋಸ್ನ ಫಿಕ್ಸ್ ಮಾಡಿರ್ತೀವಿ ಒಂದ್ ತಿಂಗಳಲ್ಲಿ. ಫಾರ್ ಎಕ್ಸಾಂಪಲ್ ಎಸ್ಸಿಟಲೋಪ್ರಾಮ್ ಇಪ್ಪತ್ತು ಎಂ ಜಿ ಅಂತ ಫಿಕ್ಸ್ ಮಾಡಿರ್ತೀವಿ. ಒಂದು ಮೂರ್ನಾಲ್ಕು ತಿಂಗಳು ಆರು ತಿಂಗಳು ಆದ್ಮೇಲೆ ಚೆನ್ನಾಗಿದ್ದಾನೆ, ತುಂಬಾ ಚೆನ್ನಾಗಿದ್ದಾನೆ ಅನ್ಸಿದ್ರೆ ಡೋಸ್ನ ಕಡಿಮೆ ಮಾಡ್ತೀವಿ ಮಧ್ಯದಲ್ಲಿ ಐದಾರು ತಿಂಗಳ ಒಳಗಡೆ. So but overall course one year one year ಆದ್ಮೇಲೆ ನಾವು ಮೆಡಿಸಿನ್ ಕಡಿಮೆ ಮಾಡಿ ನಿಲ್ಲಿಸ್ಬಿಡ್ತೀವಿ.
ಸಾಧಾರಣ ಈ ಕೊಡೋ ಮಾತ್ರೆಗಳಿಗೆಲ್ಲ ಏನಾದರೂ ಅಡ್ಡ ಪರಿಣಾಮಗಳು ಇದ್ದೇ ಇರುತ್ತಾ?
ಸರ್, ನಾವು ಇದು ಮಾಡರ್ನ್ ಮೆಡಿಸಿನ್ ಅಲ್ಲಿ ಸೈಡ್ ಎಫೆಕ್ಟ್ ಇಲ್ಲ ಅಂದ್ರೆ ಎಫೆಕ್ಟಿವ್ ಇಲ್ಲ ಅಂತ ನಾವು ನಂಬ್ತೀವಿ. ಹಾ, ಈ ಅಡ್ಡ ಪರಿಣಾಮ ಅಂತ ಹೇಳಿದ್ರೆ ಸೈಡ್ ಎಫೆಕ್ಟ್ ಬೇರೆ, ಅಡ್ವರ್ಸ್ ಈವೆಂಟ್ ಬೇರೆ.
ಹಾ ಹಾ
ಅಡ್ವರ್ಸ್ ಇವೆಂಟ್ ಅಂದ್ರೆ ಲೈಫ್ ಥ್ರೆಟ್ನಿಂಗ್ ಪ್ರಾಬ್ಲಮ್, ಪ್ರಾಣಾಪಾಯ ಆಗಂತ ತೊಂದರೆಗಳು, ಅದು ಬೇರೆ. ಚಿಕ್ಕ ಪುಟ್ಟ ಸೈಡ್ ಎಫೆಕ್ಟ್, ಫಾರ್ ಎಕ್ಸಾಂಪಲ್ ನೀವು ಮಾತ್ರೆ ನುಂಗ್ತೀರಾ, ನೀವು ಮಾತ್ರೆ ನುಂಗುವಾಗ ಒಂಥರ ವಾಂತಿ ಬಂದಂಗೆ ಆಯ್ತು ಅನ್ಕೊಳ್ಳಿ, ಅದನ್ನು ನಾವು ಸೈಡ್ ಎಫೆಕ್ಟ್ ಅಂತ ಕನ್ಸಿಡರ್ ಮಾಡ್ತೀವಿ ಮಾಡರ್ನ್ ಮೆಡಿಸಿನ್ ಅಲ್ಲಿ. ಪ್ರಾಣಾಪಾಯ ಏನಿಲ್ಲ, ನಾವು ಅವ್ರಿಗೆ ರಿಯಶ್ಯೂರ್ ಮಾಡ್ತೀವಿ, ಏನಾಗಲ್ಲಪ್ಪ ಇದನ್ನ ಕಂಟಿನ್ಯೂ ಮಾಡೋ ಸರಿ ಆಗುತ್ತೆ ಅದು.
ಹೌದು.
ಸೊ ಟೂ ತ್ರೀ ಡೇಸ್ ಅಲ್ಲಿ ಸೆಟ್ ಆಗ್ಬಿಡುತ್ತೆ ಅದು. ಪ್ರಾಣಾಪಾಯ ಆಗಂತ ಕಾಯಿಲೆಗಳು ಮೆಡಿಸಿನ್ಗಳು ಇದರಲ್ಲಿ ಜನರಲಿ ಇಲ್ಲ.
ಅಂದ್ರೆ ಸೌಮ್ಯವಾದ ಕೆಲವು ಸಣ್ಣ ಅಡ್ಡ ಪರಿಣಾಮಗಳು ಕೆಲವರಲ್ಲಿ ಕಾಣಿಸ್ಕೊಳ್ಳುತ್ತೆ, ಅಂಥ ಪ್ರಾಣಾಪಾಯ ಆಗುವಂಥ ಯಾವುದೂ ಅಡ್ಡ ಪರಿಣಾಮಗಳು ಇಲ್ಲ ಅಂತ ಹೇಳ್ತೀವಿ.
ಬಹಳ ಕಡಿಮೆ.
ಈಗ ಮಾತ್ರೆಗಳ ಬಗ್ಗೆ ಹೇಳಿದ್ರಿ, ಅಡ್ಡ ಪರಿಣಾಮಗಳ ಬಗ್ಗೆ ಹೇಳಿದ್ರಿ, ಇದನ್ನ ಬಿಟ್ಟು ಬೇರೆ ಯಾವ ಯಾವ ರೀತಿ ಚಿಕಿತ್ಸೆಗಳು ಆತಂಕದ ಅಸ್ವಸ್ಥತೆಗಳಿವೆ?
ಸರ್, ಒಂದು ನಮ್ಮಲ್ಲಿ ಇತ್ತೀಚೆಗೆ ನಾವು ನಿಮ್ಯಾನ್ಸ್ನಲ್ಲಿ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ ಯೋಗಾನು ಟ್ರೀಟ್ಮೆಂಟ್ ಆಗಿ ಯೂಸ್ ಮಾಡ್ತಿದ್ವಿ ಆಂಗ್ಸೈಟಿ ಡಿಸಾರ್ಡರ್ ಅಲ್ಲಿ. For example anxiety generalise anxiety disorder common ಆಗಿ ಯೋಗಾನು ಜೊತೆ ಮೆಡಿಕೇಶನ್ ಜೊತೆನೆ ಶು- ಶುರು ಮಾಡ್ಕೋತೀವಿ. ಫಾರ್ ಎಕ್ಸಾಂಪಲ್, ತುಂಬಾ ಮೈಲ್ಡ್ ಮಾಡರೇಟರ್ ಲೆವೆಲ್ ಅಲ್ಲಿ ಇರುತ್ತೆ ಆಂಗ್ಸೈಟಿ ಡಿಸಾರ್ಡರ್, ಅವ್ರಿಗೆ ಮೆಡಿಸಿನ್ಸ್ ಕೊಟ್ಟಿರ್ತೀವಿ, ಇಂಪ್ರೂವ್ಮೆಂಟ್ ಆಗ್ತಿದೆ ಅಂದ ತಕ್ಷಣ ಯೋಗಾನ ಶುರು ಮಾಡ್ಕೊಳ್ಳಿ ಅಂತ. Because ನಮಗೆ ನಮ್ಮ ಸಂಶೋಧನೆಯಲ್ಲಿ ಏನು ಅರ್ಥ ಆಗಿದೆ ಅಂದ್ರೆ ಯೋಗದಿಂದನೂ ತುಂಬಾ ಆಂಗ್ಸೈಟಿ ಡಿಸಾರ್ಡರ್ ಸಿಂಪ್ಟಮ್ಸ್ಗಳು ಕಡಿಮೆ ಆಗುತ್ತೆ.
ಹಾ
ಫಾರ್ ಎಕ್ಸಾಂಪಲ್, ನಾ ಈಗ ಹೇಳಿದೆ, ನೀವು ಒಂದು ವರ್ಷ ಆದ್ಮೇಲೆ ಮೆಡಿಸಿನ್ ನಿಲ್ಲಿಸ್ಬಿಡ್ತೀವಿ ಸರ್.
ಅದು ಆದ ತಕ್ಷಣ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿರ್ತಾನೆ ಲೈಫ್ ಲಾಂಗು, ಅದು ಹೇಳೋದು ಕಷ್ಟ. ಯಾಕಂದ್ರೆ ಜೀವನದಲ್ಲಿ ಕಷ್ಟ ಸುಖಗಳು ಬರುತ್ತೆ, ಟೆನ್ಷನ್ ಆಗ್ಬೋದು, ಆ ಥರ ಇರುತ್ತೆ. ಅವಾಗ ಏನು ಮಾಡ್ತೀನಿ, ಯೋಗಾನೇ ನಿನ್ನ ಜೀವನ ಶೈಲಿಯಾಗಿ ಕಲ್ಪಿಸ್ಕೊಂಬಿಡಿ.
ಹಾ ಹಾ ಯೋಗಾನ ನೀವು ಮುಂದುವರ್ಸಿದ್ರೆ
ಮುಂದೆ ಜೀವನ ಶೈಲಿನೂ ಆಯಿತು, ಟ್ರೀಟ್ಮೆಂಟ್ ಥರನೂ ಆಗೋಯ್ತು.
ಹಾ
ಆಮೇಲೆ ಇನ್ನು ಕೆಲವು ಆಯುರ್ವೇದ ಡಾಕ್ಟರ್, ನಮ್ಮ ಹಾಸ್ಪಿಟಲ್ ಆಯುರ್ವೇದ ಡಾಕ್ಟರ್ಗಳಿದ್ದಾರೆ, ಅವ್ರದ್ದೇ ಆದ ಟ್ರೀಟ್ಮೆಂಟ್ ಶೈಲಿಗಳಿದೆ, ಅದನ್ನು ನೀವು ತಗೋಬೇಕು ಅಂತ ಹೇಳಿದ್ರೆ ಅದನ್ನು ತಗೋಬೋದು.
ಹ್ಮ್ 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 ಹ್ಮ್
ನೆಕ್ಸ್ಟ್ ಇನ್ನೊಂದು ಥರ ಟ್ರೀಟ್ಮೆಂಟ್ ಇದೆ, ಸೈಕೋಥೆರಪಿ ಅಂತ ಹೇಳ್ತೀವಿ, ಇಲ್ಲ ಟಾಕ್ ಥೆರಪಿ, ಮನೋ
ಮನೋಚಿಕಿತ್ಸೆ ಅಥವಾ ಇದು ಆಪ್ತ ಸಮಾಲೋಚನೆ.
ಹಾಂ ಆಪ್ತ ಸಮಾಲೋಚನೆ ಟ್ರೀಟ್ಮೆಂಟ್ ಅಂತಲೂ ಇದೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಅದನ್ನು ನಾವು ಜನರಲಿ ಏನು ಮಾಡ್ತೀವಿ ಅಂದ್ರೆ, ತುಂಬ ಮೈಲ್ಡ್ ಲೆವೆಲಲ್ಲಿದೆ, ಏನಾದರೂ ಲೈಫಲ್ಲಿ ಸ್ಟ್ರೆಸ್ ಇದೆ ಅವ್ರಿಗೆ ಅಂತ ಅನ್ಸಿದ ಟೈಮಲ್ಲಿ ಬರೀ ಆಪ್ತ ಸಮಾಲೋಚನೆ ಡೈರೆಕ್ಟಾಗಿ ಹೋಗ್ಬಿಡ್ತೀವಿ.
ಹ್ಮ್ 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 ಬೇಕಾ ಹಾ ಕೌನ್ಸಿಲಿಂಗೇ ಸಾಕು.
ಮೆಡಿಸಿನ್ ಕೊಡಲೇಬೇಕು ಅಂತ ಏನಿಲ್ಲ ಆ ಪರಿಸ್ಥಿತಿಲಿ. ಆವಾಗ ಆವಾಗ ಸೈಕಾಲಜಿಸ್ಟು, ಸೋಷಿಯಲ್ ವರ್ಕರ್ಸ್ ಇವರಿಗೆ ರೆಫರ್ ಮಾಡ್ತೀವಿ, ಅವರು ಕಂಟಿನ್ಯೂ ಮಾಡ್ತಾರೆ ಟ್ರೀಟ್ಮೆಂಟು.
ಹ್ಮ್ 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 ಬಹಳ ಉಪಯುಕ್ತ ಮಾಹಿತಿ ನೀಡಿದ್ದೀರಾ. ನೋಡಿ, ನಿಮ್ಮ ಹತ್ರ ಮಾತಾಡ್ತಾ ಕಾಲ ಕಳೆದಿದ್ದೇ ಗೊತ್ತಾಗ್ಲಿಲ್ಲ. ಇಲ್ಲಿಗೆ ಸಂಚಿಕೆ ಮುಗಿಸುವಂತ ಸಮಯ ಆಗ್ತಾ ಇದೆ. ಡಾಕ್ಟರ್ ಮಂಜುನಾಥ ಅವರೇ, ಎಲ್ಲ ಕೇಳುಗರಿಗೆ ಆತಂಕದ ಅಸ್ವಸ್ಥತೆಗಳ ರೋಗ ನಿರ್ಣಯ ಮತ್ತು ಚಿಕಿತ್ಸೆ ಬಗ್ಗೆ ಉಪಯುಕ್ತ ಮಾಹಿತಿ ನೀಡಿದ್ದೀರಾ. ನಿಮಗೆ ಎಲ್ಲರ ಪರವಾಗಿ ಧನ್ಯವಾದಗಳು. ಶ್ರೋತೃಗಳೇ, ಮಾನಸಿಕ ಆರೋಗ್ಯ ಮತ್ತು ನರವಿಜ್ಞಾನದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ, ಅದರಲ್ಲೂ ಆತಂಕದ ಅಸ್ವಸ್ಥತೆಗಳ ಬಗ್ಗೆ ಹೆಚ್ಚಿನ ಮಾಹಿತಿಯೊಂದಿಗೆ ಮನೋವಿಹಾರಣಿಯ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.
ಇಲ್ಲಿಯವರೆಗೆ ಬೆಂಗಳೂರಿನ ನಿಮ್ಹಾನ್ಸ್ ವತಿಯಿಂದ ಮಾನಸಿಕ ಆರೋಗ್ಯ ಮತ್ತು ನರವಿಜ್ಞಾನ ಕುರಿತ ಪ್ರಾಯೋಜಿತ ಶಿಕ್ಷಣ ಮಾಲಿಕೆ ಮನೋವಿಹಾರಿಣಿ ಕೇಳಿದಿರಿ. ಸಹಯೋಗ ಡಾಕ್ಟರ್ ರಾಮಚಂದ್ರ ಎನ್ ಮೂರ್ತಿ, ಮಾನಸಿಕ ಆರೋಗ್ಯ ಮತ್ತು ನರವಿಜ್ಞಾನ ಪ್ರತಿಷ್ಠಾನ, ನಿಮ್ಹಾನ್ಸ್. ನೆರವು ಡಾಕ್ಟರ್ ಕೆಎಸ್ ಮೀನಾ, ನಿಮ್ಹಾನ್ಸ್, ಮಾನಸಿಕ ಆರೋಗ್ಯ ಶಿಕ್ಷಣ ವಿಭಾಗ, ನಿಮ್ಹಾನ್ಸ್ ಹಾಗೂ ನಿವೇದಿತಾ ಬಿಎಸ್, ನಿಮ್ಹಾನ್ಸ್. ಸಂಗೀತ ಸಂಯೋಜನೆ ಕೆ ಕಲ್ಯಾಣ್. ಪರಿಕಲ್ಪನೆ, ನಿರೂಪಣೆ ಮತ್ತು ನಿರ್ಮಾಣ ಡಾಕ್ಟರ್ ಎಂಎಂ ಶ್ರೀನಿವಾಸ್ ಭರತ್, ನಿಮ್ಹಾನ್ಸ್. ನಿಮ್ಮ ಸಂದೇಶಗಳನ್ನು ಕಳಿಸಬೇಕಾದ ದೂರವಾಣಿ ಸಂಖ್ಯೆ ಏಳು ಎಂಟು ಒಂಬತ್ತು ಒಂಬತ್ತು ಒಂದು ಸೊನ್ನೆ ಐದು ಐದು ಎರಡು ನಾಲ್ಕು seven eight nine nine one zero five five two four. WhatsApp ಸಂದೇಶಗಳು ಮಾತ್ರ. ಈ ಕಾರ್ಯಕ್ರಮದ ಮುಂದಿನ ಸಂಚಿಕೆ ಮುಂದಿನ ವಾರ ಇದೇ ಸಮಯಕ್ಕೆ ಮನೋವಿಹಾರಿಣಿ ಮಾಲಿಕೆಯಲ್ಲಿ.